Hello hi friends, welcome back to my YouTube channel. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾನೆ ಇಲ್ಲ, ಮನೆ ಅಭಿವೃದ್ಧಿ ಆಗ್ತಾನೆ ಇಲ್ಲ ಎಂದು ಚಿಂತೆ ಮಾಡ್ತಿದ್ದೀರಾ? ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇದರಿಂದ ನಿಮ್ಮ ಮನೆಗೆ ಜ್ಯೇಷ್ಠಾದೇವಿ ಪ್ರವೇಶ ಆಗುತ್ತಾರೆ. ಯಾರ ಮನೆಯಲ್ಲಿ ಜ್ಯೇಷ್ಠಾದೇವಿ ನೆಲೆಸುತ್ತಾರೆ ನೋಡಿ, ಅಂಥವರ ಮನೆಯಲ್ಲಿ ಯಾವ ಕಾರಣಕ್ಕೂ ಮಹಾಲಕ್ಷ್ಮಿ ನೆಲೆಸುವುದೇ ಇಲ್ಲ. ಆದಷ್ಟು ಈ ತಪ್ಪುಗಳನ್ನು ಮಾಡದೇ ಇರಲು ಪ್ರಯತ್ನ ಮಾಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ತಪ್ಪು, ಊಟಕ್ಕೆ ಕೂತಾಗ ಊಟದ ತಟ್ಟೆ ಮುಂದೆ ಕೂತಾಗ ಏನೆಲ್ಲ ಆಲೋಚನೆ ಮಾಡೋದು, ಕಣ್ಣೀರು ಹಾಕೋದು ಎಲ್ಲ ಮಾಡ್ತಾರೆ. ಹೆಂಗಸರು ಆಗಲಿ ಗಂಡಸರು ಆಗಲಿ ಯಾವ ಕಾರಣಕ್ಕೂ ಕೂಡ ಊಟ ಮಾಡುವಾಗ ಕಣ್ಣೀರು ಹಾಕಬಾರ್ದು. ಮತ್ತು ಊಟದಿಂದ ಅರ್ಧಕ್ಕೆ ಬಿಟ್ಟು ಎದ್ದು ಹೋಗಬಾರ್ದು. ಊಟಕ್ಕೆ ಕೂತವರು ಊಟ ಆಗದೆ ಎದ್ದು ಹೋಗಬಾರ್ದು. ಈ ಥರ ಮಾಡಿದರೆ ಮಹಾಲಕ್ಷ್ಮಿಗೆ ಅವಮಾನ ಮಾಡಿದ ಹಾಗೆ ಆಗ್ತದೆ, ಜೊತೆಗೆ ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡಿದ ಹಾಗೆ ಆಗ್ತದೆ. ಆ ಕಾರಣದಿಂದ ಈ ತಪ್ಪನ್ನು ಮಾಡಬೇಡಿ. ಊಟ ಇರುವ ತಟ್ಟೆಯನ್ನು ದಾಟುವುದು, ಈ ತಪ್ಪನ್ನು ಮಾಡಬೇಡಿ. ಎರಡನೇ ತಪ್ಪು, ಚೇರಿನ ಮೇಲೆ ಕೂತು ಊಟ ಮಾಡುವಾಗ ಕಾಲನ್ನು ಅಲ್ಲಾಡಿಸುತ್ತಾ ಊಟ ಮಾಡೋದು. ನೋಡಿ, ಈ ರೀತಿ ಊಟ ಮಾಡಬಾರ್ದು. ಹಾಗೆಯೇ ಬೆಡ್ ಮೇಲೆ ಕುಳಿತು ಊಟ ಮಾಡಬಾರದು. ಯಾರು ಬೆಡ್ ಮೇಲೆ ಕುಳಿತು ಊಟ ಮಾಡ್ತಾರೆ ಅವರಿಗೆ ಆರೋಗ್ಯ ಸಮಸ್ಯೆ ಬರ್ತದೆ. ಬೆಡ್ ಮೇಲೆ ಕುಳಿತು ಊಟ ಮಾಡಿದರೆ ಸಾಕಷ್ಟು ಕಷ್ಟ ಬರ್ತದೆ. ಒಡೆದು ಹೋದ ಪ್ಲೇಟಿನಲ್ಲಿ ಊಟ ಮಾಡಬಾರದು. ಈ ರೀತಿ ಒಡೆದು ಹೋದ ಪ್ಲೇಟಿನಲ್ಲಿ ಊಟ ಮಾಡಿದರೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ಕಷ್ಟ ಬರ್ತದೆ. ಅಂಥ ಪ್ಲೇಟ್ ಇದ್ದರೆ ಹೊರಗಡೆ ಹಾಕಿ. ನೆಕ್ಸ್ಟ್, ಕೆಲವರು ಊಟ ಮಾಡುವಾಗ ಊಟದ ತಟ್ಟೆಯನ್ನು ಕಾಲಿನ ಮೇಲೆ ತೊಡೆಯ ಮೇಲೆ ಇಟ್ಟು ಊಟ ಮಾಡ್ತಾರೆ. ಯಾವ ಕಾರಣಕ್ಕೂ ಹೀಗೆ ಮಾಡಲಿಕ್ಕೆ ಹೋಗಬೇಡಿ. ಊಟ ಮಾಡುವಾಗ ತಟ್ಟೆ ನೆಲದ ಮೇಲೆ ಇರಬೇಕು. ಅಥವಾ ಡೈನಿಂಗ್ ಟೇಬಲ್ ಮೇಲೆ ನೀವು ಊಟ ಮಾಡೋದಾದರೆ ಡೈನಿಂಗ್ ಟೇಬಲ್ ಮೇಲೆ ತಟ್ಟೆಯನ್ನಿಟ್ಟು ಊಟ ಮಾಡಿ. ಕಾಲಿನ ತೊಡೆಯ ಮೇಲೆ ಇಟ್ಟು ಊಟ ಮಾಡಬಾರ್ದು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸದಾ ಆರೋಗ್ಯ, ಯಾರಿಗಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ದೇ ಇರ್ತದೆ. ನೆಕ್ಸ್ಟ್, ಮನೆಯನ್ನು ಅಶುದ್ಧವಾಗಿಡುವುದು, ಕ್ಲೀನಾಗಿ ಇಡುವುದೇ ಇಲ್ಲ. ಮನೆಯನ್ನು ಅಂದರೆ ಕ್ಲೀನಾಗಿ ಪೂರೈಸುವುದೇ ಇಲ್ಲ, ವಸ್ತುಗಳನ್ನು ಸರಿಯಾಗಿ ಇಡುವುದೇ ಇಲ್ಲ. ಎಲ್ಲ ವಸ್ತುಗಳು ಅತ್ತ ಇತ್ತ ಚೆಲ್ಲಬಿಲ್ಲಿಯಾಗಿ ಬಿದ್ದಿರ್ತದೆ. ನೋಡಿ, ಈ ತಪ್ಪನ್ನು ಮಾಡಲೇಬಾರ್ದು. ಮನೆ ಯಾವಾಗಲೂ ಕ್ಲೀನಾಗಿ ಇರಬೇಕು. ನೆಕ್ಸ್ಟ್, ಕೊಳಕು ಮತ್ತು ಹರಿದ ಬಟ್ಟೆಗಳನ್ನು ಧರಿಸುವುದು. ಮನೆಯಲ್ಲಿ ಹರಿದ ಬಟ್ಟೆಯನ್ನು ಹಾಕ್ಕೊಂಡು ಆ ಕಡೆ ಈ ಕಡೆ ಹೋಗುವುದು ಕೂಡ ಒಳ್ಳೆಯದಲ್ಲ. ಹರಿದು ಹೋಗಿರುವ ಬಟ್ಟೆಯನ್ನು ಸ್ಟಿಚ್ ಮಾಡಿ ಹಾಕೊಳ್ಳಿ. ಹರಿದ ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ಹಾಕ್ಕೊಂಡು ಇರಬೇಡಿ. ಹರಿದು ಹೋಗಿರುವ ಬಟ್ಟೆಯನ್ನು ಹಾಕುವುದು, ಈ ತಪ್ಪನ್ನು ಮಾಡಬೇಡಿ. ಸದಾ ಬೇರೆಯವರಿಂದ ಅಥವಾ ಬೇರೆಯವರ ಮನೆಯಿಂದ ಏನಾದರೂ ತೆಗೆದುಕೊಳ್ಳುವುದು.
ನೆಕ್ಸ್ಟ್ ತಪ್ಪು, ನಾವು ಮನೆ ಚಂದ ಕಾಣಲಿ ಅಂತ ಮನೆಯ ಎದುರುಗಡೆ ಗಿಡ ಬೆಳೆಸಿರ್ತೀವಿ. ಮನೆಯ ಎದುರುಗಡೆ, ಮನೆಯ ಒಳಗಡೆ ಗಿಡ ಇರ್ತದೆ. ಆ ಗಿಡಗಳು ಒಣಗದ ಹಾಗೆ ನೋಡ್ಕೊಳ್ಬೇಕು. ಗಿಡ ಒಣಗಿದ್ರೆ ಅದು ಮನೆಯಲ್ಲಿ ಇಡಬಾರ್ದು, ಒಣಗಿದ್ರೆ ತೆಗೆದು ಹಾಕಲಿಕ್ಕೆ ನೋಡಿ. ಒಣಗಿದ ಗಿಡ ಅಂಗಳದಲ್ಲಿ ಮನೆಯ ಒಳಗಿದ್ದರೆ ಮನಸ್ಸಿಗೆ ಸಂಬಂಧಪಟ್ಟ ತೊಂದರೆ ಯಾವುದೇ ಆಗಬಹುದು ಬರ್ತದೆ. ನೆಕ್ಸ್ಟ್, ಹೊತ್ತು ಮುಳುಗಿ ಕತ್ತಲಾದರೂ ಮನೆಯ ದೀಪ ಹಚ್ಚದೆ ಕತ್ತಲಲ್ಲಿ ಇರುವುದು, ದೇವರ ಮುಂದೆ ದೀಪ ಹಚ್ಚದೆ ಇರುವುದು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ವಾತಾವರಣ ಉಂಟಾಗ್ತದೆ. ಹರಕೆ ಮಾಡಿ ನೆನಪಿದ್ದರೂ ತೀರಿಸದೆ ಮುಂದಕ್ಕೆ ಹಾಕುವುದು ಅಥವಾ ಹರಕೆ ತೀರಿಸದಿದ್ದರೆ ಏನಾಗ್ತದಂದರೆ ವಾಕ್ದೋಷ ಬರ್ತದೆ. ಮನೆ ದೇವರಿಗೆ ಹರಕೆ ಹೊತ್ತಿದ್ದರೆ ಅದನ್ನು ಪೂರ್ಣ ಮಾಡದಿದ್ದಲ್ಲಿ ದಾಂಪತ್ಯ ಜೀವನದಲ್ಲಿ ಸುಖ ಇರುವುದಿಲ್ಲ. ಮನೆ ಕಟ್ಟಬೇಕು ಅಂದರೆ ಅಡಚಣೆ ಆಗ್ತಾ ಇರ್ತದೆ. ಮದುವೆ, ಸಂತಾನ ವಿಳಂಬ, ಪದೇ ಪದೇ ಆರೋಗ್ಯ ಸಮಸ್ಯೆ ಆಗ್ತದೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅಡಚಣೆ ಆಗ್ತದೆ. ಈ ತಪ್ಪನ್ನು ಮಾಡಬೇಡಿ. ನಿಮ್ಮ ಮನೆಯಲ್ಲಿ ನಿಂತಿರುವ ಗಡಿಯಾರ ಇದ್ದರೆ ಅದನ್ನು ರಿಪೇರಿ ಮಾಡಿ. ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲ ಆದರೆ ಅದನ್ನು ಮನೆಯಿಂದ ಹೊರಗಡೆ ಹಾಕಿ. ಗಡಿಯಾರದ ಸೆಲ್ ಖಾಲಿಯಾಗಿ ನಿಂತು ಹೋಗಿದ್ರೆ ಸರಿ ಮಾಡಿ. ನಿಂತು ಹೋಗಿರುವ ಗಡಿಯಾರವನ್ನು ಮನೆಯಲ್ಲಿ ಇಡಲೇಬಾರದು. ದೇವರ ಮನೆಯಲ್ಲಿ ಆದಷ್ಟು ಎರಡು ದೀಪ ಇರುವ ಹಾಗೆ ನೋಡಿಕೊಳ್ಳಿ. ಒಂದು ದೀಪವನ್ನು ಯಾವುದೇ ಕಾರಣಕ್ಕೂ ಹಚ್ಚಲಿಕ್ಕೆ ಹೋಗಬೇಡಿ. ಚಿಕ್ಕ ಚಿಕ್ಕದು ಎರಡು ದೀಪ ಇಡ್ಬೋದು. ಹಾಗೆ ದೀಪಕ್ಕೆ ಎರಡು ಬತ್ತಿಯನ್ನೇ ಹಾಕಿ ದೀಪ ಹಚ್ಚಬೇಕು. ದೇವರ ಕೋಣೆ ಸ್ವಚ್ಛಗೊಳಿಸದಿರುವುದು ಅಥವಾ ದೇವರಿಗೆ ಪೂಜೆಯನ್ನು ಮಾಡದೇ ಇರುವುದು, ಈ ತಪ್ಪನ್ನು ಮಾಡಲೇಬಾರದು. ದೇವರ ಕೋಣೆ ಸದಾ ಕ್ಲೀನಾಗಿ ಇರಬೇಕು. ಹಾಗೆಯೇ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಹೊತ್ತು ದೇವರಿಗೆ ದೀಪ ಇಡುವುದು ಮರಿಬೇಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗ್ತದೆ. ಮಲಗಲಿಕ್ಕೆ ಚಾಪೆಯನ್ನು ಯೂಸ್ ಮಾಡ್ತೀರಾ ಆದರೆ ಚಾಪೆಯನ್ನು ಉಲ್ಟಾ ಹಾಕಬೇಡಿ. ಇದರಿಂದ ನಿಮ್ಮ ಮನೆಗೆ ಜ್ಯೇಷ್ಠಾದೇವಿ ಎಂಟ್ರಿ ಆಗ್ತಾರೆ. ಮಲಗಿ ಎದ್ದ ಕೂಡಲೇ ಚಾಪೆ ಬೆಡ್ಶೀಟನ್ನು ಮಡಚಿ ಸೈಡಿನಲ್ಲಿ ಇಟ್ಟು ನಂತರವೇ ನೀವು ಕೆಲಸ ಮಾಡಬೇಕು. ಚಾಪೆ ಹಾಕದೆ, ಬಟ್ಟೆ ಹಾಕದೆ, ಏನೂ ಹಾಕದೆ ಬರೀ ನೆಲದ ಮೇಲೆ ಮಲಗುವುದು ಕೂಡ ಒಳ್ಳೆಯದಲ್ಲ. ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗುವುದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ರಾತ್ರಿ ಹೊತ್ತಿನಲ್ಲಿ ಮನೆ ಕಸವನ್ನು ಗುಡಿಸಿ ಮನೆಯಿಂದ ಹೊರಗಡೆ ಹಾಕಬಾರ್ದು. ಇದರಿಂದ ಮನೆಯಿಂದ ಮಹಾಲಕ್ಷ್ಮಿ ಹೊರಗಡೆ ಹೋಗುತ್ತಾರೆ. ಹಾಗಾಗಿ ರಾತ್ರಿ ಹೊತ್ತಿನಲ್ಲಿ ಕಸವನ್ನು ಮನೆಯಿಂದ ಹೊರಗೆ ಹಾಕಲಿಕ್ಕೆ ಹೋಗಬೇಡಿ. ಮನೆಯನ್ನು ಕ್ಲೀನಾಗಿ ಇಟ್ಟಿರಬೇಕು. ಪ್ರತಿದಿನ ಕಸ ಗುಡಿಸಿ ನೆಲ ಒರೆಸಬೇಕು. ಹೊಸ ಆಭರಣಗಳನ್ನು ತಂದರೆ ಮೊದಲು ನೀವು ದೇವರ ಮನೆಯಲ್ಲಿ ಇಟ್ಟು ಆಮೇಲೆ ನೀವು ಧರಿಸಿಕೊಳ್ಳುವುದು ಉತ್ತಮ. ಹೂ ಇಟ್ಟು ಪೂಜೆ ಮಾಡಿ ನಂತರ ನೀವು ಧರಿಸಬೇಕು. ಮನೆಯಲ್ಲಿ ಜೇಡರ ಬಲೆ ಕಟ್ಟದ ಹಾಗೆ ನೋಡ್ಕೊಳ್ಬೇಕು. ಆದಷ್ಟು ಮನೆಯನ್ನು ಸ್ವಚ್ಛವಾಗಿಡಲು ಪ್ರಯತ್ನಿಸಿ.
ಮನೆಯ ಮುಖ್ಯ ದ್ವಾರದ ಹತ್ತಿರ ಕೂತುಕೊಂಡು ತಲೆ ಬಾಚುವುದು, ತಲೆಗೆ ಎಣ್ಣೆ ಹಾಕುವುದು ಅದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ತಲೆ ಕೂದಲು ಹೊಸ್ತಿಲ ಮೇಲೆ ಬೀಳ್ತದೆ. ಹೊಸ್ತಿಲು ಪೂಜೆ ಮಾಡಿರ್ತೀರಲ್ಲ, ಅದರ ಮೇಲೆ ಹೋಗಿ ಬೀಳ್ತದೆ. ಮನೆಯಿಂದ ಲಕ್ಷ್ಮಿ ಹೊರಗೆ ಹೋಗಿ ಜ್ಯೇಷ್ಠ ಲಕ್ಷ್ಮಿ ಮನೆಯೊಳಗೆ ಬರುತ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಹೊಸ್ತಿಲ ಎದುರುಗಡೆ ನಿಂತ್ಕೊಂಡು ಅಥವಾ ಹೊಸ್ತಿಲ ಮೇಲೆ ನಿಂತುಕೊಂಡು ಕೂದಲು ಬಾಚುವುದು, ಎಣ್ಣೆ ಹಾಕುವುದು ಆಗಲಿ ಮಾಡಲಿಕ್ಕೆ ಹೋಗಬೇಡಿ, ಒಳ್ಳೆಯದಲ್ಲ. ಹೊಸ್ತಿಲ ಪೂಜೆ ಮಾಡದೇ ಇರುವುದು. ಕಾಲಿನಿಂದ ಮನೆಯ ಹೊಸ್ತಿಲನ್ನು ತುಳಿಯಬಾರದು. ದೇವಸ್ಥಾನದಲ್ಲಿ ದಾನ ಮಾಡದೆ ಊಟ ಮಾಡಿ ಬರುವುದು. ಒಣಗಿದ ಹೂವನ್ನು ದೇವರ ಕೋಣೆಯಲ್ಲಿ ಹಾಗೇನೇ ಬಿಟ್ಟರೆ. ಕೆಲಸವನ್ನು ಮುಂದೂಡುವ ಅಭ್ಯಾಸ. ಮಕ್ಕಳ ಬಟ್ಟೆಯನ್ನು ಮಸಿ ಬಟ್ಟೆಯಾಗಿ ಬಳಸಬಾರದು. ಮಲಗುವ ಹಾಸಿಗೆ ವಾಸನೆ ಬರುತ್ತಿದ್ದರೆ. ಯಾವಾಗಲೂ ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೆ ಅತ್ತೆ ಸೊಸೆ ಜಗಳ ಮಾಡೋದು, ಶಾಪ ಹಾಕುವುದು, ಪ್ರತಿದಿನ ಮನೆಯಲ್ಲಿ ಜಗಳ ಮಾಡೋದು, ಈ ತಪ್ಪುಗಳನ್ನು ಮಾಡಲೇಬಾರದು. ಹೊಸ್ತಿಲ ಹೊರಗೆ ಒಂದು ಕಾಲು ಒಳಗೆ ಒಂದು ಕಾಲು ಹಾಕಿ ನಿಲ್ಲುವುದು ಅಥವಾ ಏನಾದರೂ ಕೊಡುವುದು ಅಥವಾ ತೆಗೆದುಕೊಳ್ಳುವುದು. ಮುರಿದ ಬಾಚಣಿಗೆಯಿಂದ ತಲೆ ಬಾಚಿಕೊಳ್ಳುವುದು. ಕಟ್ಟಾಗಿರುವ ಮುರಿದ ಬಾಚಣಿಗೆಯಿಂದ ತಲೆ ಬಾಚುವುದು. ಕಟ್ಟಾಗಿರುವ ಬಾಚಣಿಗೆ ರಾಹುವಿನ ತತ್ವ ಹೊಂದಿರುತ್ತದೆ, ಅದು ಬಡತನ ತರುತ್ತದೆ. ಯಾವುದೇ ಕಾರಣಕ್ಕೂ ಕಟ್ಟಾಗಿರುವ ಬಾಚಣಿಗೆಯಲ್ಲಿ ತಲೆ ಕೂದಲನ್ನು ಬಾಚಲೇಬಾರದು. ಮನೆಯ ಮುಂದೆ ಚಪ್ಪಲಿಯನ್ನು ಉಲ್ಟಾ ಹಾಕಿ ಹಾಗೇನೇ ಬರುವುದು. ನೋಡಿ, ಈ ಥರ ಮನೆ ಮುಂದೆ ಚಪ್ಪಲಿಯನ್ನು ಉಲ್ಟಾ ಹಾಕಿ ಇಡಬಾರ್ದು. ಹಲ್ಲು ಕಚ್ಚುವುದು, ಉಗುರು ಕಚ್ಚುವುದು ಈ ಥರ ತಪ್ಪುಗಳನ್ನು ಮಾಡಲೇಬಾರದು. ದಿನವಿಡೀ ಮಲಗ್ತಾನೆ ಇರುವುದು, ಸೂರ್ಯೋದಯವಾದರೂ ಬಹಳ ಹೊತ್ತಿನವರೆಗೂ ಮಲಗುವುದು ಮತ್ತು ತಡವಾಗಿ ಎದ್ದೇಳುವುದು. ಒಡೆದ ಕನ್ನಡಿಯನ್ನು ಮನೆಯಲ್ಲಿ ಇಟ್ಟುಕೊಂಡು ಅದರಲ್ಲಿ ಮುಖವನ್ನು ನೋಡಿಕೊಳ್ಳುವುದು. ಸದಾ ಟಾಯ್ಲೆಟ್ ಬಾಗಿಲನ್ನು ತೆರೆದಿಡುವುದು ಮತ್ತು ಬಚ್ಚಲು ಮನೆ ಟಾಯ್ಲೆಟನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳದೆ ಗಬ್ಬು ವಾಸನೆ ಬರುವಂತೆ ಇಟ್ಟುಕೊಳ್ಳುವುದು. ಕೈ ಕಾಲುಗಳನ್ನು ಅಲುಗಾಡಿಸುತ್ತಾ ಕುಳಿತುಕೊಳ್ಳುವುದು. ಮನೆಗೆ ಅತಿಥಿಗಳು ಬರುತ್ತಿದ್ದಾರೆ ಎಂದು ತಿಳಿದು ಬೇಜಾರು ಮಾಡಿಕೊಳ್ಳುವುದು, ಅತಿಥಿಗಳಿಗೆ ಮರ್ಯಾದೆ ಕೊಡದಿರುವುದು ಮತ್ತು ಅವರೊಂದಿಗೆ ಒರಟಾಗಿ ಮಾತನಾಡುವುದು. ಹಿರಿಯರಿಗೆ ಗೌರವ ಕೊಡದೇ ಇರುವುದು, ಮನೆಯಲ್ಲಿ ಕೆಟ್ಟ ಪದಗಳನ್ನು ಬಳಸುವುದು, ಹಿರಿಯರನ್ನು ಏಕವಚನದಲ್ಲಿ ಮಾತನಾಡಿಸುವುದು. ಹಿರಿಯರ ಕಾರ್ಯ ಮಾಡದೇ ಇರುವುದು. ಅಡುಗೆ ಮನೆಯನ್ನು ಗಲೀಜಾಗಿ ಇಟ್ಟುಕೊಳ್ಳುವುದು, ಆಹಾರವನ್ನು ಪ್ರತಿನಿತ್ಯ ವೇಸ್ಟ್ ಮಾಡುವುದು. ಮನೆಯಲ್ಲಿ ನೀರು ಸೋರುತ್ತಿದ್ದರೂ ಅದನ್ನು ಸರಿ ಮಾಡಿಸದೆ ಹಾಗೇನೇ ಬಿಡುವುದು. ಮಲಗಿ ಎದ್ದಾಗ ಮಾಂಗಲ್ಯ ಸರ ಬೆನ್ನಿಗೆ ಇದ್ದರೂ ಗಮನಿಸದೆ ಹಾಗೇನೇ ಇರುವುದು. ಯಾರಾದರೂ ಹೂ ಕೊಟ್ಟಾಗ ಬೇಡ ಅಂತ ಹೇಳಬಾರ್ದು, ನಾಳೆ ತಗೊಳ್ತೀವಿ ಅಂತ ಹೇಳಿ. ದೇವರ ಮನೆಯಲ್ಲಿ ಅಥವಾ ದೇವರ ಫೋಟೋ ಪಕ್ಕದಲ್ಲಿ ಪೂರ್ವಜರ ಫೋಟೋ ಅಥವಾ ಸತ್ತವರ ಫೋಟೋ ಹಾಕುವುದು ನೋಡಿ, ಈ ಥರ ತಪ್ಪು ಮಾಡಲೇಬಾರ್ದು. ಹಾಗೆಯೇ ಹಾಸಿಗೆಯನ್ನು ಪೊರಕೆಯಿಂದ ಕ್ಲೀನ್ ಮಾಡಲೇಬಾರದು, ಈ ತಪ್ಪನ್ನು ಮಾಡಲೇಬೇಡಿ.
ಚಿಕ್ಕ ಚಾಪೆ, ಮಣೆ ಯಾವುದೂ ಹಾಕಿಕೊಳ್ಳದೆ ನೆಲದ ಮೇಲೆ ಕುಳಿತು ಪೂಜೆ ಮಾಡುವುದು. ಮುಸ್ಸಂಜೆ ಹೊತ್ತು ಮಲಗುವುದು. ಸಂಜೆ ಸೂರ್ಯ ಮುಳುಗಿದ ನಂತರ ಮನೆಯಲ್ಲಿ ಬಟ್ಟೆಯನ್ನು ಒಗೆಯಬಾರದು. ನೈಟ್ ಮಲಗುವಾಗ ಕಿಚನಿನಲ್ಲಿ ಪಾತ್ರೆಯನ್ನು ವಾಶ್ ಮಾಡದೆ ಹಾಗೇನೆ ಇಟ್ಟು ಮಲಗುವುದು. ಪಾತ್ರೆ ಸಿಂಕಿನಲ್ಲಿಟ್ಟು ಮಲಗಬಾರ್ದು. ಅಡುಗೆ ಕೋಣೆಯನ್ನು ಯಾವತ್ತೂ ಕ್ಲೀನಾಗಿ ಇಟ್ಟಿರಬೇಕು. ಮೈನ್ ಡೋರ್ ಬಾಗಿಲುಗಳ ಮೇಲೆ ಸಿಕ್ಕ ಸಿಕ್ಕ ಫೋಟೋಗಳನ್ನು ಅಂಟಿಸಬಾರದು. ನಿಮ್ಮ ಮನೆ ಹತ್ತಿರ ದೇವಸ್ಥಾನ ಇದ್ದರೆ ಡೈಲಿ ದೇವಸ್ಥಾನಕ್ಕೆ ಹೋಗುವ ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ಕೂಡ ಹಾಗೆ ನಿಮಗೆ ಏನಾದರೂ ತೊಂದರೆ ಉಂಟಂತಾದರೆ ಕಡಿಮೆ ಆಗ್ತದೆ. ಬೆಳಿಗ್ಗೆ ಮತ್ತು ಸಾಯಂಕಾಲ ಆದಷ್ಟು ದೇವರ ಮಂತ್ರಗಳನ್ನು ಮನೆಯಲ್ಲಿ ಹಾಕಿ ಕೇಳುವುದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುವುದಿಲ್ಲ. ಅದೇ ರೀತಿ ಸಾಯಂಕಾಲ ಸಮಯದಲ್ಲಿ ದೇವರಿಗೆ ದೀಪ ಹಚ್ಚುವ ಸಮಯದಲ್ಲಿ ಹನುಮಾನ್ ಚಾಲೀಸು ಕೇಳುವುದು ತುಂಬಾ ಉತ್ತಮ. ಇದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುವುದಿಲ್ಲ. ಹಿಂದಿನವರು ಪೂರ್ವಜರು ಯಾವೆಲ್ಲ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ ನೋಡಿ, ಅದನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕು. ಪೂರ್ವಜರು ಹಿಂದಿನಿಂದ ಒಂದು ಸಂಪ್ರದಾಯ ಮಾಡಿಕೊಂಡು ಬಂದಿರುತ್ತಾರೆ. ಆ ಸಂಪ್ರದಾಯವನ್ನು ಬಿಟ್ಟು ನಾವು ಹೊಸ ಸಂಪ್ರದಾಯ ಮಾಡಲಿಕ್ಕೆ ಹೋಗಬಾರ್ದು. ಅವರು ಪೂಜಿಸಿರುವ ದೇವರು, ದೈವಗಳು, ನಮ್ಮ ಹಿರಿಯರು ಪೂಜಿಸಿರುವ ದೇವರುಗಳನ್ನು ಬಿಟ್ಟು ನಾವು ಹೊಸ ದೇವರುಗಳನ್ನು ಪೂಜಿಸಲಿಕ್ಕೆ ಹೋಗಬಾರ್ದು. ಇದರಿಂದ ಪೂರ್ವಜರಿಗೆ ಸಿಟ್ಟು ಬರ್ತದೆ. ಈ ಥರ ಮಾಡಿದರೆ ಏನೂ ಮಾಡಿದರೂ ನಮಗೆ ಏಳಿಗೆ ಆಗಲಿಕ್ಕೆ ಬಿಡುವುದೇ ಇಲ್ಲ. ಈ ಥರ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.